ಜಟ್ಟಿ ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನುವಂತಹ ಗಾದೆ ಮಾತಿದೆ. ಪಾಕಿಸ್ತಾನದವರಿಗೆ ಇದು ಬಹಳ ಚೆನ್ನಾಗಿಯೇ ಅನ್ವಯಿಸುತ್ತೆ. ಯಾಕಂದರೆ ಉಗ್ರರನ್ನ ಬಿಟ್ಟು ಪ್ರವಾಸಿಗರನ್ನ ಕೊಂದು ಈಗ ಸಿಕ್ಕಿಬಿದ್ದಿದ್ದಾರೆ. ಈಗ ಭಾರತದ ಹೊಡೆತಕ್ಕೆ ಹೆದರಿ ಕಾಪಾಡಿ ಕಾಪಾಡಿ ಅಂತ ಜಗತ್ತಿನ ಮುಂದೆ ಮಂಡಿಯೂರಿ ಕುಳಿತಿರತಕ್ಕಂತಹ ಪಾಕಿಸ್ತಾನ, ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನಕ್ಕೆ ಒಂದು ವೇಳೆ ಆಪತ್ತು ಎದುರಾದರೆ ಇಡೀ ಜಗತ್ತೇ ಇರಲ್ಲ ಅನ್ನುವಂತಹ ಹುಚ್ಚು ಹೇಳಿಕೆಯನ್ನು ಕೂಡ ಪಾಕ್ ನಾಯಕರುಗಳು ಕೊಡ್ತಾ ಇದ್ದಾರೆ.
ಯುದ್ಧ ಯುದ್ಧ ಯುದ್ಧ. ಭಾರತ ಯಾವಾಗ ಬೇಕಿದ್ರೂ ನಮ್ಮ ಮೇಲೆ ಯುದ್ಧ ಮಾಡುತ್ತೆ ಅಂತ ಪಾಕಿಸ್ತಾನ ಕಣ್ಣೀರು ಹಾಕ್ತಿದೆ, ಗೋಳಾಡ್ತಿದೆ. ಪಹಲ್ಗಾಮ್ ಉಗ್ರರ ದಾಳಿಯಲ್ಲಿ ನಮ್ಮ ಕೈವಾಡವಿಲ್ಲ, ಬೇಕಿದ್ರೆ ತನಿಖೆ ಮಾಡೋಕೆ ರೆಡಿಯಂತಾನೂ ಪಾಕಿಸ್ತಾನ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಿದೆ. ಜೊತೆಗೆ ಭಾರತೀಯ ಸೇನೆ ನಡೆಸ್ತಿರೋ ತಾಲೀಮು ನೋಡಿ ಭಯದಲ್ಲಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಹತ್ರ ಹೋಗಿದ್ದಾಯ್ತು. ರಷ್ಯಾ ಅಧ್ಯಕ್ಷ ಪುಟಿನ್ ಹತ್ರ ಹೋಗಿ ಮೋದಿಯವರನ್ನ ಸುಮ್ಮನಿರಿಸಿ ಪ್ಲೀಸ್ ಅಂತ ಭಿಕ್ಷೆ ಬೇಡಿದ್ದಾಯ್ತು. ನಿನ್ನೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಕದತಟ್ಟಿ ಕಾಪಾಡಿ ಕಾಪಾಡಿ ಅಂತ ಕೇಳ್ಕೊಂಡಿದ್ದಾಯ್ತು. ಈಗ ಅದೇ ವಿಶ್ವಸಂಸ್ಥೆಯಲ್ಲೂ ಪಾಕಿಸ್ತಾನಕ್ಕೆ ಛೀಮಾರಿ ಹಾಕಿದ್ದಾರೆ. ಭಾರತಕ್ಕೆ ಜೈ ಜೈ ಅಂತ ಜೈಕಾರಾನೂ ಹಾಕಿದ್ದಾರೆ.
We, um, we have great sympathy for what's happening over there, and we want to stand with our allies. I, I, I think um, India is a, a very important partner to us in so many ways, a critically important relationship for us, and such a large population and such an important country. And, and India uh, has to stand against terrorism there as well. We'll do everything we can in the U S to support those efforts, and I, I think that's all part of this relationship as it develops. The Trump administration clearly understands the importance of that relationship and clearly understands the importance of the threat of terrorism. And so I think if that threat is increased, I think you'll see the administration, my, my belief is that they will, um, they will focus more energy and resources and time to help assist with that. That's certainly our hope. So.
ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿ ರಹಸ್ಯವಾಗಿ ಮಾತಾಡಿ ಅಂತ ಪಾಕಿಸ್ತಾನ ಗೋಗರೆದಿತ್ತು. ಅದಕ್ಕೆ ಯುಎನ್ಎಸ್ಸಿ ಸದಸ್ಯತ್ವದ ಹದಿನೈದು ದೇಶಗಳ ಪ್ರಮುಖರು ಮಾಧ್ಯಮದವರನ್ನ ಹೊರಗಿಟ್ಟು ಸಭೆ ಮಾಡಿದ್ರು. ಆದ್ರೆ ಅದೇ ಸಭೆ ವಿಡಿಯೋವನ್ನ ಭಾರತದ ಆಪ್ತ ಮಿತ್ರರಲ್ಲಿ ಒಬ್ರು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಅದೇ ವಿಡಿಯೋ ಇದು. ಯಾವಾಗ ಈ ವಿಡಿಯೋ ವೈರಲ್ ಆಯ್ತೋ ಪಾಕಿಸ್ತಾನ ಮತ್ತೆ ನಿದ್ದೆಗೆಟ್ಟಿದೆ. ಯುಎನ್ಎಸ್ಸಿ ಸಭೆ ನಡೆದ ಜಾಗದ ಹೊರಗೆ ಪಾಕಿಸ್ತಾನದ ರಾಯಭಾರಿ ಆಸಿಮ್ ಇಫ್ತಿಕಾರ್ ಗೊಳೋ ಅಂತ ದುಃಖ ತೋಡ್ಕೊಂಡ ಪ್ರಸಂಗಾನೂ ಇವತ್ತು ನಡೆಯಿತು.
That conflicts may be ignored, but they do not disappear. They deepen. Today, the stakes are higher than ever, with escalating rhetoric, military posturing, and provocative actions threatening not just Pakistan, but regional and global peace. Pakistan came to the Council with a message of peace, not provocation. But peace does not happen in vacuum.
It demands responsibility and respect for the rules that govern our world.
So ಪಾಕಿಸ್ತಾನಕ್ಕೆ ಇದ್ದ ಒಂದೇ ಒಂದು ನೆರವು ಅಂದ್ರೆ ವಿಶ್ವಸಂಸ್ಥೆ. ಈಗ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯ ಹೆಬ್ಬಾಗಿಲು ಕೂಡ ಮುಚ್ಚಿದೆ. ಧರ್ಮದ ಹೆಸರಿನಲ್ಲಿ ಭಯೋತ್ಪಾದನೆ ನಡೆಸುವುದು ಹಾಗೂ ಧರ್ಮದ ಹೆಸರಿನಲ್ಲಿ ನಾಗರಿಕರನ್ನ ಕೊಲ್ಲುವುದು ಕ್ಷಮಿಸಲಾಗದ ಅಪರಾಧ ಅಂತ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಪ್ರಮುಖರೇ ಛೀಮಾರಿ ಹಾಕಿ ಕಳಿಸಿದ್ರು. ಇಷ್ಟಾದ್ರೂ ಪಾಕಿಸ್ತಾನ ರಾಜಕಾರಣಿಗಳ ದುರಹಂಕಾರ ಕಡಿಮೆಯಾಗಿಲ್ಲ. ಜಗತ್ತೇ ನಾಶವಾಗುತ್ತೆ ಅನ್ನೋ ಥರ ದುಷ್ಟ ಹೇಳಿಕೆ ಕೊಟ್ಟಿದ್ದಾನೆ ಪಾಕಿಸ್ತಾನದ ರಕ್ಷಣಾ ಸಚಿವ. ಭಾರತ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವ್ಯಾರೂ ಬದುಕಲ್ಲ, ನಾವಷ್ಟೇ ಅಲ್ಲ, ಈ ಜಗತ್ತಿನಲ್ಲಿ ಯಾರೂ ಬದುಕುಳಿಯಲ್ಲ. ಭಾರತ ಸರ್ಕಾರ ಅಲ್ಲಿನ ಸೇನಾಪಡೆ ಸಜ್ಜಾಗಿರುವುದನ್ನ ನೋಡುತ್ತಿದ್ದೀವಿ. ಪಾಕಿಸ್ತಾನದ ಮೇಲೆ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವ್ಯಾರೂ ಬದುಕಲ್ಲ ಅಂತ ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಹೇಳಿಕೆ ಕೊಟ್ಟಾಯ್ತು. ಇದ್ರ ಬೆನ್ನಲ್ಲೇ ನಾವಷ್ಟೇ ಅಲ್ಲ, ಈ ಜಗತ್ತಿನಲ್ಲಿ ಯಾರೂ ಬದುಕುಳಿಯಲ್ಲ ಅಂತ ಧಿಮಾಕಿನ ಉತ್ತರ ಕೊಟ್ಟಿದ್ದಾರೆ. ಇಷ್ಟು ದಿನ ಭಾರತಕ್ಕೆ ಮಾತ್ರ ಅಣುಬಾಂಬ್ ಬೆದರಿಕೆ ಹಾಕ್ತಿದ್ದ ಪಾಕಿಸ್ತಾನ ಇವತ್ತು ಅಮೆರಿಕ, ರಷ್ಯಾ ಸೇರಿದಂತೆ ಇಡೀ ಜಗತ್ತಿಗೆ ಕ್ಷಿಪಣಿ ದಾಳಿ ಬೆದರಿಕೆ ಹಾಕುವಷ್ಟು ಧಿಮಾಕು ತೋರಿಸಿರೋದು ವಿಶ್ವದ ಕೆಂಗಣ್ಣಿಗೆ ಮತ್ತೆ ಪಾಕಿಸ್ತಾನ ತುತ್ತಾಗಿದೆ.
हम अगर हमारी एग्जिस्टेंस ख़तरे में पड़ी, हमारे ख़िलाफ़ कोई इस किस्म का कदम उठाया गया कि pakistan को जो है खुदा न खास्ता खुदा न खास्ता जो है हमारी जो एग्जिस्टेंस है वो ख़तरे में हुई, तो फिर जो है अगर हम नहीं तो कोई भी नहीं है। फिर।
ಪಾಕಿಸ್ತಾನದ ಬ್ಯಾಂಕ್ಗಳ ಮುಂದೆ ಮೈಲಿಗಟ್ಟಲೆ ಕ್ಯೂ. ನೋಡಿ ಈ ದೃಶ್ಯನ, ಇದು ಪಾಕಿಸ್ತಾನದ ಬ್ಯಾಂಕ್ಗಳ ಮುಂದೆ ನಿಂತಿರೋ ಕ್ಯೂ. ಯಾವಾಗ ಭಾರತ ಪಹಲ್ಗಾಮ್ ದಾಳಿಕೋರರನ್ನ ಮುಗಿಸ್ತೀವಿ ಅಂತ ಹೇಳ್ತೋ ಆಗಲೇ ಪಾಕಿಸ್ತಾನದ ಜನ ಬೆದರಿ ಹೋದ್ರು. ಕೊರೋನಾ ಟೈಮಲ್ಲಾದಂತೆ ಅನ್ನ ನೀರಿಗೂ ಹಾಹಾಕಾರ ಬರುತ್ತೆ ಅಂತ ನಿರ್ಧರಿಸಿದ್ರು. ಅದಕ್ಕೆ ಬ್ಯಾಂಕ್ಗಳಿಗೆ ಮುಗಿಬಿದ್ದು ಹಣ ತೆಗೆಯೋಕೆ ನಿಂತಿದ್ದಾರೆ. ವಿಷಯ ಗೊತ್ತಾಗ್ತಿದ್ದಂತೆ ಪಾಕಿಸ್ತಾನ ಸರ್ಕಾರ ಪೇಪರ್ನಲ್ಲಿ ಜಾಹೀರಾತು ಕೊಡ್ತು. ಏಪ್ರಿಲ್ ಮೂವತ್ತಕ್ಕೆ ದಿನಕ್ಕೆ ಐದು ಸಾವಿರ ರೂಪಾಯಿ ಮೇಲೆ ಹಣ ತೆಗೀಬಾರ್ದು ಅಂತ ಷರತ್ತು ಹಾಕಿತ್ತು. ಷರತ್ತು ಹಾಕಿದ್ಮೇಲೆ ಪಾಕಿಸ್ತಾನ ಬ್ಯಾಂಕ್ಗಳಲ್ಲಿದ್ದ ಹಣವೆಲ್ಲ ಖಾಲಿಯಾಗ್ತಿದೆ. ಸರ್ಕಾರದ ಖಜಾನೆಯೂ ಬರ್ಬಾದಾಗ್ತಿದೆ. ಪಾಕಿಸ್ತಾನ ಎಷ್ಟೇ ಬೆದರಿಕೆ ಹಾಕ್ಲಿ, ಎಷ್ಟೇ ಧಿಮಾಕು ತೋರಿಸ್ಲಿ, ಭಾರತೀಯ ಸೈನಿಕರಂತೂ ಭರ್ಜರಿಯಾಗಿ ತಾಲೀಮು ಮಾಡ್ತಿದ್ದಾರೆ. ನಾಳೆ ನಾಡಿದ್ದು ಇಂಡೋಪಾಕ್ ಗಡಿಯಲ್ಲೇ ಯುದ್ಧದ ತಾಲೀಮು ಶುರು ಮಾಡ್ತಿದ್ದಾರೆ. ಇದು ಕೂಡ ಪಾಕಿಸ್ತಾನದ ನಿದ್ದೆಗೆಡಿಸಿದೆ. Bureau report, news eighteen.